ಪ್ರೀತಿಯ ಸ್ನೇಹಿತರೆ, ದುರಂತ ಸಾವು, ಅಪಘಾತ ಸಾವು, ಪ್ರಕೃತಿ ವಿಕೋಪ, ಭೂಕಂಪ, ಈ ಥರ ನಾವು ಗಾಬರಿ ಪಡ್ತೇವೆ, ಅದರ ಬಗ್ಗೆ ತುಂಬ ಹೆದರ್ತೇವೆ. ಆದರೆ ನೀವೊಮ್ಮೆ ಸರ್ಚ್ ಮಾಡಿ ಗೂಗಲ್ನಲ್ಲಿ, ಈಜಲು ಹೋಗಿ ಅಂತ ಮಾತ್ರ ಟೈಪ್ ಮಾಡಿ, ಆವಾಗ ಬರುತ್ತೆ ನೀರು ಪಾಲಾದ ನೂರಾರು ಯುವಕರು, ಬಾಲಕರು ಮೋಜಿಗೆಂದು ಈಜಲು ಹೋಗಿ ನೀರು ಪಾಲಾಗಿ ಬಿಡ್ತಾರೆ. ಎಂಥ ಒಂದು ದುರಂತ! ಆ ಹೆತ್ತವರ ಆ ಕಣ್ಣೀರು, ಆ ದುಃಖ ಎಷ್ಟೊಂದು ಗಣನೀಯ ಪ್ರಮಾಣದಲ್ಲಿರ್ಬೋದು. ಕಾರಣ, ಕಷ್ಟಪಟ್ಟು ಬೆಳೆಸಿದ ಮಕ್ಕಳು ಬೆಳೆದು ನಿಂತಾಗ ಕಾಣದಾಗುವುದು, ಕೈತಪ್ಪಿ ಹೋಗುವುದು, ಸಾವನ್ನಪ್ಪುವುದು ಅಂದರೆ ಹೇಗೆ ಅದನ್ನು ಸಹಿಸಲು ಸಾಧ್ಯ? ಮೊನ್ನೆ ತಾನೇ ಅಸ್ತಿಕ್ ಅನ್ನುವಂತಹ dental college student, first year ಕಲಿಯುತ್ತಾ ಇರುವಂತಹ ವಿದ್ಯಾರ್ಥಿ ಕಣ್ಣೂರಿನ ಸ್ನೇಹಿತರ ಮನೆಗೆ ಹೋಗಿದ್ದ. ಇನ್ನೇನು ಈಜಲು ಹೋಗಿ ನೀರು ಪಾಲಾಗಿ ಆತ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಇಂತಹ ನೂರಾರು ಸಾವಿರಾರು ಸಾವುಗಳು. ಇಲ್ಲಿ ಗಮನಿಸಬೇಕಾದಂತಹ ಒಂದು ಅಂಶ ಇದೆ, ಅದೇನು ಗೊತ್ತಾ? ಇಲ್ಲಿ ಯಾಕೆ ಈ ನೀರು ಪಾಲಾಗ್ತಾರೆ ಈಜಲು ಹೋಗಿ? ಸ್ನೇಹಿತರ ಜೊತೆಗೆ ಸ್ನೇಹಿತರ ಜೊತೆಗೆ ಹೋಗ್ತಾರೆ, ಅಲ್ಲಿ ನೀರು ಪಾಲಾಗ್ತಾರೆ. ಕಾರಣ, ಕೆಲವರಿಗೆ ಒಂದು ಅಂಜಿಕೆ ಇದೆ, ಸಂಕೋಚ ಇದೆ. ಅದೇನೆಂದರೆ, ನನಗೆ ಈಜು ಬರುವುದಿಲ್ಲ ಅಂತ ಸ್ನೇಹಿತರೊಂದಿಗೆ ಹೇಳಿಕೊಳ್ಳೋದಿಲ್ಲ. ಆ ಸಂದರ್ಭದಲ್ಲಿ ಕೆಲವೊಮ್ಮೆ ಮಕ್ಕಳಾಟದಲ್ಲಿ ಅವರು ನೀರಿಗೆ ಎಳೆಯುತ್ತಾರೆ ಅಥವಾ ಈಜಲು ಕರೆಯುತ್ತಾರೆ. ಆವಾಗ ಈಜಲು ಹೋಗಿ ನೀರು ಪಾಲಾಗ್ತಾರೆ ಅಥವಾ ನೀರಿಗೆ ದೂಡಿ ಹಾಕ್ತಾರೆ. ಇಂತಹ ಒಂದು ಆಟ ಅವರಿಗೆ ಅದು ಆಟ ಆಗಿರ್ಬೋದು. ಏನು ಈಜಲು ಬರುವುದಿಲ್ಲ ಅಂತ ಅವರಿಗೆ ಗೊತ್ತಿಲ್ಲದೇ ಇರಬಹುದು. ಅಂತಹ ಅಪಘಾತಗಳು, ಅವಾಂತರಗಳು ನಡೆಯುತ್ತವೆ. ಆದ್ದರಿಂದ ಯಾವತ್ತೂ ಕೂಡ ನನಗೆ ಈಜಲು ಬರುವುದಿಲ್ಲ ಅಂತ ಹೇಳಿಕೊಳ್ಳಲು ಯಾವತ್ತೂ ಕೂಡ ಏನು ಅದಕ್ಕೆ ಸಂಕೋಚ ಪಡಬಾರದು. ಇದು ಪ್ರಥಮ ವಿಚಾರ. ಎರಡನೇದು ಏನೆಂದರೆ, ಈ ಸ್ನಾನದ ಕೊಳ ಇದೆಯಲ್ಲ, ಕೃತಕವಾಗಿ ಮಾಡಿದಂತಹ ಸ್ವಿಮ್ಮಿಂಗ್ ಪೂಲ್, ಅದರಲ್ಲಿ ಈಜುವುದು, ಅದೇ ರೀತಿ ಹೊಳೆಯಲ್ಲಿ ಈಜುವುದು ಒಂದೇ ರೀತಿಯಲ್ಲ. ಆಳವಾದ ಸಾಗರದಲ್ಲಿ, ಸರೋವರದಲ್ಲಿ ಈಜುವುದು ಒಂದೇ ರೀತಿಯಲ್ಲ. ನೀರಿನ ಅಡಿಭಾಗದಲ್ಲಿ ಸೆಳೆತ ಇರುತ್ತದೆ. ಹಾಗೆ ಸಮತಟ್ಟಾದ ಹೊಳೆಯಲ್ಲಿ, ಅದೇ ರೀತಿ ಬಂಡೆಕಲ್ಲುಗಳಿಂದ ಇಳಿಜಾರಾಗಿರುವಂತಹ ಪ್ರದೇಶದಲ್ಲಿ ಏನು ಈಜಲು ಹೋಗುವುದು, ಅಲ್ಲಿಯೂ ಕೂಡ ಇದೇ ಸಮಸ್ಯೆ ಬರುತ್ತದೆ. ಒಂದೇ ರೀತಿಯಲ್ಲ, ನೀರಿನ ಅಡಿಭಾಗದಲ್ಲಿ ಸೆಳೆತ ಇರುತ್ತದೆ.
ಅದರಿಂದ ಮೇಲ್ಭಾಗದಲ್ಲಿ ಕಂಡಂತೆ ಅಲ್ಲ, ಎಳೆದುಕೊಂಡು ಹೋಗ್ತದೆ. ಇನ್ನು ಕಡಲು, ಕಡಲು ನೋಡುವಾಗ ಇನ್ನೇನು ಕಡಲ್ನ ಆ ಕಡಲ್ ತಡಿಯಲ್ಲಿ ನಾವು ಬೀಚಲ್ಲಿ ಇರ್ತೇವೆ, ತೀರದಲ್ಲಿ ಇರ್ತೇವೆ. ಒಮ್ಮೆಲೆ ಅದು ತೆರೆ ಬಂದಾಗ ಹತ್ತು ಇಪ್ಪತ್ತು ಅಡಿ ಎತ್ತರಕ್ಕೆ ತೆರೆಗಳು ಬರ್ತವೆ. ಅದು ಕೆಲವರಿಗೆ ಗೊತ್ತಾಗೋದಿಲ್ಲ, ಎಳೆದುಕೊಂಡು ಹೋಗ್ತದೆ. ಆದ್ರೆ ನಾವು ಕೃತಕವಾಗಿ ನಿರ್ಮಾಣ ಮಾಡಿದ ಸ್ವಿಮ್ಮಿಂಗ್ ಪೂಲ್, ಅದರಲ್ಲಿ ಈಜುವುದು, ಹೊಳೆಯಲ್ಲಿ ಈಜುವುದು, ಕಡಲಿನಲ್ಲಿ ಈಜುವುದು ಒಂದೇ ರೀತಿಯಲ್ಲ. ಇದನ್ನು ಅರ್ಥ ಮಾಡದೆ ಅದೆಷ್ಟೋ ಜೀವಗಳು ತನ್ನ ಜೀವವನ್ನ ಕಳ್ಕೊಳ್ತಾರೆ. ಎಚ್ಚರಿಕೆ ವಹಿಸಬೇಕಾದ ವಿಚಾರವೇನೆಂದರೆ, ಈಜಲು ಬಾರದೆ ಈಜಲು ಹೋಗುವ ಆ ಬಂಡ ಧೈರ್ಯ, ಆ ಹುಚ್ಚು ಧೈರ್ಯ ಯಾವತ್ತೂ ತೋರಬಾರ್ದು. ಮಾತ್ರವಲ್ಲ, ಸ್ನೇಹಿತರೊಂದಿಗೆ ಮೋಜಿಗೆ ಸುತ್ತಾಡುವಾಗ ನೀರಿನ ವಿಚಾರದಲ್ಲಿ ಜಾಗೃತೆ ವಹಿಸಬೇಕು. ಬೇರೆ ಯಾವುದೇ ಅಪಘಾತದಲ್ಲಿ ಸಿಕ್ಕಾಕೊಂಡ್ರೆ ಹೊರಬರುವಂತಹ ಪ್ರಯತ್ನ ಮಾಡಬಹುದು. ನೀರಿನಲ್ಲಿ ಅಪಘಾತಕ್ಕೆ ಒಳಗಾದರೆ ಅಲ್ಲಿ ಸಮಯವೇ ಇರುವುದಿಲ್ಲ, ಕೆಲವೇ ನಿಮಿಷಗಳಲ್ಲಿ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆ. ಆದ್ದರಿಂದ ಸ್ನೇಹಿತರು ಯಾವತ್ತೂ ಕೂಡ ನೀರಿನ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಮನೆಯಲ್ಲಿ ಹಿರಿಯರೊಂದಿಗೆ, ಹೆತ್ತವರೊಂದಿಗೆ ಹೇಳದೆ ಕೇಳದೆ ಅಂತಹ ಧೈರ್ಯ ತೋರಲು ಮುಂದಾಗಬಾರದು ಅಂತ ಈ ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ನಾನು ಕಳಕಳಿಯ ವಿನಂತಿಯನ್ನ ಮಾಡ್ತೇನೆ. ಎಚ್ಚರಿಕೆಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಇಷ್ಟವಾದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ, ಕಮೆಂಟ್ಸ್ ಮಾಡಿ ಪ್ರೋತ್ಸಾಹಿಸಿ.